ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಒಂದು ಸರ್ಕಾರ ರಾಷ್ಟ್ರಹಿತದ ದೃಷ್ಟಿಯಿಂದ ಹೇಗೆ ಕೆಲಸ ಮಾಡಬೇಕು ಮತ್ತು ಹೇಗೆ ಮಾಡತ್ತೆ ಅನ್ನುವುದಕ್ಕೆ ನಿನ್ನೆ ನಡೆದಂಥ ಬೆಳವಣಿಗೆ ಒಂದು ಸಾಕ್ಷಿಯಾಗಿ ನಮ್ಮೆದುರಿಗೆ ಗೋಚರಿಸುತ್ತೆ. ನೋಡಿ, ಸರ್ಕಾರ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ನಮ್ಗೆ ಗೊತ್ತೇ ಇರೋದಿಲ್ಲ. ಒಂದು ದೇಶವನ್ನು ಸುಭದ್ರಗೊಳಿಸುವುದು ಹೇಗೆ, ಅಲ್ಲಿ ಲಾ ಆ್ಯಂಡ್ ಆರ್ಡರ್ನ ಉಳಿಸ್ಕೊಳ್ಳೋದು ಹೇಗೆ, ಅರಾಜಕತೆ ಸೃಷ್ಟಿ ಆಗಲಾರದ ಹಾಗೆ ಏನನ್ನು ಮಾಡಬೇಕು, ಇಂಥ ಸೂಕ್ಷ್ಮಾತಿ ಸೂಕ್ಷ್ಮ ವಿಷಯಗಳು ನಮ್ಮ ಅಮಾಯಕ ಮತದಾರರಿಗೆ ಅರ್ಥವೇ ಆಗೋದಿಲ್ಲ. ನಮಗೆ ಉಳಿದ ಬಿಟ್ಟಿ ಯೋಜನೆಗಳು ಮುಖ್ಯ ಆಗ್ತವೆ ಮತ್ತು ತುಡು ಬೆಲೆ ತುಟ್ಟಿಯಾಗಿದ್ದು ಮುಖ್ಯ ಆಗತ್ತೆ. ಆದರೆ ರಾಷ್ಟ್ರಹಿತದ ಬಗ್ಗೆ ಸರ್ಕಾರ ಆಲೋಚನೆ ಮಾಡ್ತಾ ಇದೆ ಅನ್ನೋದು ಗೊತ್ತೇ ಆಗೋದಿಲ್ಲ. ಹಾಗಾದರೆ ನಡೆದದ್ದೇನು? ಕೇಂದ್ರ ಗೃಹ ಸಚಿವಾಲಯ ಜಮ್ಮು ಕಾಶ್ಮೀರದ ಉಪರಾಜ್ಯಪಾಲರಿಗೆ ಪರಮಾಧಿಕಾರವನ್ನು ನೀಡಿದೆ. ಏನು ಹಂಗಂದ್ರೆ ನಿಮಗೆ ಗೊತ್ತು, ರಾಜ್ಯಗಳಿಗೆ ರಾಜ್ಯಪಾಲರಿರ್ತಾರೆ, ಮುಖ್ಯಮಂತ್ರಿ ಅವ್ರ ಮೇಲ್ಗಡೆ ರಾಜ್ಯಪಾಲರು ಅಂತಿರ್ತಾರೆ, ಕೇಂದ್ರ ಸರ್ಕಾರದಿಂದ ಆಯಾ ನಿಯೋಜಿತಗೊಂಡಂಥ ವ್ಯಕ್ತಿ. ಈ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಲೆಫ್ಟಿನೆಂಟ್ ಗವರ್ನರ್ ಇರ್ತಾರೆ, ಉಪರಾಜ್ಯಪಾಲರು ಇರ್ತಾರೆ. ಉಪರಾಜ್ಯಪಾಲರ ಅನುಮತಿಯನ್ನು ಪಡೆದು ಎಲ್ಲ ಚಟುವಟಿಕೆಗಳು ನಡೀತಾ ಇರ್ತವೆ. ಒಂದಲ್ಲಿ ಒಂದು ಯಾವುದೇ ಒಂದು ಆಕ್ಟಿವಿಟಿ ಆಗಬೇಕು, ಏನಾಗಬೇಕು ಅಂತಂದ್ರೂ ಕೂಡ ಅವರು ಅಧಿಕಾರವನ್ನು ಹೊಂದಿರ್ತಾರೆ, ಅದಕ್ಕೆ ಅನುಗುಣವಾಗಿ ನಡೀತಾ ಇರುವಂಥದ್ದು. ಈಗ ಜಮ್ಮು ಕಾಶ್ಮೀರದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರ ನಂತರ ನಿಮ್ಗೆ ಗೊತ್ತು, ಎರಡು ಸಾವಿರದ ಹದಿನೆಂಟು ಡಿಸೆಂಬರ್ಗೆ ಅಲ್ಲಿ ಸರ್ಕಾರ ಕೊನೆಗೊಂಡಂತು. ಅಲ್ಲಿಂದ ಇಲ್ಲಿವರೆಗೂ ಸರ್ಕಾರವೇ ಇಲ್ಲ. ಅಲ್ಲಿ ಯಾವಾಗ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ಅಬ್ರೋಗೇಷನ್ಗೊಳಿಸಲಾಯಿತು, ಅದಾದ ಮೇಲೆ ಅಲ್ಲಿ ಸರ್ಕಾರ ಇಲ್ಲ. ಈಗ ಸೆಪ್ಟೆಂಬರ್ ಮೂವತ್ತು ಒಳಗಾಗಿ ಚುನಾವಣೆಯನ್ನು ನಡೆಸಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶವನ್ನು ನೀಡಿದೆ. ಅದಕ್ಕೆ ಅದರ ನಿರ್ದೇಶನದಂತೆ ಈಗ ಚುನಾವಣೆಯನ್ನು ಮಾಡಲಾಗ್ತಾ ಇದೆ ಜಮ್ಮು ಕಾಶ್ಮೀರದಲ್ಲಿ. ಅದಕ್ಕೆ ಸ್ಟೇಟ್ ಹುಡ್ ಕೊಡಬೇಕು ಅಂತ, ಅದಕ್ಕೆ ರಾಜ್ಯದ ಸ್ಥಾನಮಾನಗಳು ದಕ್ಕಬೇಕು. ಸ್ವಾಭಾವಿಕ, ಭಾರತದಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರಿಂದ ಚುನಾಯಿತರಾದಂಥವರೇ ಅಧಿಕಾರವನ್ನು ನಡೆಸಬೇಕು, ಅದು ಸ್ವಾಭಾವಿಕವಾದಂಥದ್ದು. ಅದೇ ಮಾತನ್ನು ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆದರೆ ಆ ರೀತಿ ಚುನಾಯಿತರಾಗಿ ಬರುವಂಥ ವ್ಯಕ್ತಿ ಜಮ್ಮು ಕಾಶ್ಮೀರದಂಥ ಸೂಕ್ಷ್ಮಾತಿ ಸೂಕ್ಷ್ಮ ಪ್ರದೇಶದಲ್ಲಿ ಯಾವ ರೀತಿಯ ಆಡಳಿತವನ್ನು ನಡೆಸ್ತಾರೆ ಅನ್ನೋದು ಕೂಡ ಬಹಳ ಮುಖ್ಯ ಆಗತ್ತೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಇತ್ತೀಚೆಗೆ ನಡೆದಂಥ ಲೋಕಸಭಾ ಚುನಾವಣೆಗಳಲ್ಲಿ ಟೆರರಿಸ್ಟ್ಗಳು ಎಂ ಪಿ ಆಗಿ ಎಲೆಕ್ಟ್ ಆಗಿದ್ದಾರೆ ರೀ. ಬಹಳ ದೂರ ಹೋಗ್ಬಿಡಿ, ಜಮ್ಮು ಕಾಶ್ಮೀರದ್ದೇ ತಗೊಳ್ಳೋಣ, ಯಾವ ರಾಜ್ಯದ ಬಗ್ಗೆ ಮಾತಾಡ್ತೀವಿ ಅದೇ ರಾಜ್ಯದ. ಅಲ್ಲೇ ರಾಶಿದ್ ಎಂಜಿನಿಯರ್ ಅನ್ನುವಂಥ ವ್ಯಕ್ತಿ ಕಳೆದ ಐದು ವರ್ಷದಿಂದ ತಿಹಾರ್ ಜೈಲಿನಲ್ಲಿದ್ದಾನೆ. ಈತನ ಮೇಲೆ ರಾಷ್ಟ್ರದ್ರೋಹದ ಮೊಕದ್ದಮೆ ಇದೆ. ಈತ ಭಯೋತ್ಪಾದಕರಿಗೆ ಶಸ್ತ್ರಾಸ್ತ್ರಗಳನ್ನು ಪೂರೈಕೆ ಮಾಡ್ತಾ ಇದ್ದ.
ಜೊತೆಗೆ ದುಡ್ಡನ್ನು ಅವರಿಗೆ ಸರಬರಾಜು ಮಾಡ್ತಾ ಇದ್ದ. ಈ ಎಲ್ಲ ಆಧಾರದ ಮೇಲೆ ಆತನ ತಿಹಾರ್ ಜೈಲಿನಲ್ಲಿ ನೀಡಲಾಗಿದೆ ಕಳೆದ ಐದು ವರ್ಷದಲ್ಲಿ. ಜೈಲಿನಲ್ಲಿ ಕೂತ್ಕೊಂಡು ಒಮರ್ ಅಬ್ದುಲ್ಲಾನ್ ಸೋಲಿಸಿದಾನ್ರಿ ಅವನು, ಮಾಜಿ ಮುಖ್ಯಮಂತ್ರಿ ಆಫ್ ಜಮ್ಮು ಕಾಶ್ಮೀರ, ಆತನನ್ನು ಸೋಲಿಸಿದಾನೀತ. ನಾಳೆ ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆ ಆದ ಸಂದರ್ಭದಲ್ಲಿ ವಿದೇಶಿ ಶಕ್ತಿಗಳು ಫಂಡಿಂಗ್ ಮಾಡಿ ಜಮ್ಮು ಕಾಶ್ಮೀರದಲ್ಲಿ ಪ್ರತ್ಯೇಕತಾವಾದಿಗಳನ್ನ, ಉಗ್ರರನ್ನ ಚುನಾವಣೆಯಲ್ಲಿ ನಿಲ್ಲಿಸಿ ದುಡ್ಡನ್ನ ನೀರಿನಂತೆ ಚೆಲ್ಲಿ ಯಾವ ಜಮ್ಮು ಕಾಶ್ಮೀರ ಈಗ ಸಹಜ ಸ್ಥಿತಿಗೆ ಬಂದಿದೆಯೋ ಮತ್ತೆ ಹಾಗೆ ಮೊದಲಿನ ಹಾಗೆ ಅರಾಜಕ ರಾಜ್ಯ ಆಗುವ ಸಾಧ್ಯತೆಯನ್ನ ಅಲ್ಲಿಗಳಿಲಿಕ್ಕೆ ಸಾಧ್ಯವೇ ಇಲ್ಲ. ನೋಡಿ, ಕೇಂದ್ರ ಸರ್ಕಾರ ಆಲೋಚನೆ ಮಾಡುವ ರೀತಿಯನ್ನು ನೋಡಿ, ಮುಂಜಾಗರೂಕತೆಯನ್ನು ನೋಡಿ, ರಾಷ್ಟ್ರಹಿತದ ಬಗ್ಗೆ ಅದಕ್ಕಿರುವಂಥ ಕಳಕಳಿಯನ್ನು ನೋಡಿ, ಚುನಾವಣೆ ನಡೀಲಿ ಯಾರೇ ಗೆಲ್ಲಿ, ಆದರೆ ಯಾವ ಜಮ್ಮು ಕಾಶ್ಮೀರದಲ್ಲಿ ಸಹಜ ಸ್ಥಿತಿಗೆ ತರಲಿಕ್ಕೆ ಕೇಂದ್ರ ಸರ್ಕಾರವೇ ಕಾರಣ, ಭಾರತೀಯ ಜನತಾ ಪಕ್ಷದ ಸರ್ಕಾರ ಕಾರಣ. ಆ ಕಾರಣ ಸಂದರ್ಭದಲ್ಲಿ Amit Shah was the home minister. August ಐದು ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಅಬ್ರೋಗೇಷನ್ ಮಾಡ್ತಾರೆ ಆರ್ಟಿಕಲ್ ಮುನ್ನೂರ ಎಪ್ಪತ್ತು. ಎಷ್ಟು ಕಷ್ಟಪಟ್ಟು ಮಾಡಿದ್ರು ಅನ್ನೋದು ಯಾರಿಗೆ ಕಾನೂನಿನ ಜ್ಞಾನ ಇದೆಯೋ ಅವ್ರಿಗೆ ಅರ್ಥ ಆಗತ್ತೆ. ಅಂಥ ರಾಜ್ಯದಲ್ಲಿ ನಾಳೆ ಚುನಾವಣೆ ಆದಮೇಲೆ, ರಾಜ್ಯವನ್ನ ಮಾಡಿದ ಮೇಲೆ, ರಾಜ್ಯದ ಸ್ಥಾನಮಾನ ಕೊಟ್ಟ ಮೇಲೆ ಎಲ್ಲ ಉಗ್ರಗಾಮಿಗಳು, ಪ್ರತ್ಯೇಕತಾವಾದಿಗಳು, ಈ ರೀತಿಯ ಜನ ಬಂದು ವಿಧಾನಸಭೆಯಲ್ಲಿ ಕುಳಿತುಬಿಟ್ರೆ ಜಮ್ಮು ಕಾಶ್ಮೀರದ ಸ್ಥಿತಿ ಹೇಗಿರುತ್ತೆ ಆಲೋಚನೆ ಮಾಡಿ. ಅದಕ್ಕೆ ಕೇಂದ್ರ ಸಚ ಸಚಿವಾಲಯ, ಗೃಹ ಸಚಿವಾಲಯ ಏನು ಮಾಡಿದೆ? ಬಹಳ ಮುಖ್ಯವಾದಂಥದ್ದು. ಈಗ ಜಮ್ಮು ಕಾಶ್ಮೀರ ರೀಆರ್ಗನೈಸೇಷನ್ ಆಕ್ಟ್ ಅಂತ ತಂದರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಅದಕ್ಕೆ ಕೆಲವೊಂದು ತಿದ್ದುಪಡಿಯನ್ನು ಮಾಡಲಾಗಿದೆ. ಏನು ತಿದ್ದುಪಡಿ ಮಾಡಲಾಗಿದೆ? ಮೊದಲನೇದಾಗಿ ಪೊಲೀಸ್ ಲೆಫ್ಟಿನೆಂಟ್ ಗವರ್ನರ್ ಅವರ ಕಂಟ್ರೋಲಿಗೆ ಬರ್ತಾರೆ, ಬಹಳ ಮುಖ್ಯವಾದದ್ದು. ಎರಡನೇದು ಪಬ್ಲಿಕ್ ಆರ್ಡರ್, ಮೂರನೇದು all India services, I A S, I P S, I F S ಆಫೀಸರ್ಗಳ ನೇಮಕಾತಿ, ವರ್ಗಾವಣೆ, ಇತರ ಕೆಲಸಗಳು. ಜೊತೆಗೆ A C B, anti corruption bureau. ಈ ನಾಲ್ಕನ್ನೂ ಕೂಡ ಇನ್ನು ಮುಂದೆ ರಾಜ್ಯದಲ್ಲಿರುವಂಥ ಚೀಫ್ ಸೆಕ್ರೆಟರಿ ಏನಿರ್ತಾರೆ ಅವರು ಲೆಫ್ಟಿನೆಂಟ್ ಗವರ್ನರ್ ಅವರ ಅನುಮತಿಯನ್ನ ಪಡೆದು ಈ ಎಲ್ಲ ಇವನ್ನ ತೀರ್ಮಾನಿಸ್ತಕ್ಕದ್ದು. ಅಂದರೆ ಸುಪ್ರೀಮು ಇದಕ್ಕೆ ತೀರ್ಮಾನ ಮಾಡುವಂಥ ಯಾರಾದರೂ ಒಂದು ಪವರ್ ಅಂತ ಇದ್ರೆ ಅದು ಲೆಫ್ಟಿನೆಂಟ್ ಗವರ್ನರ್ ಆಗಿರ್ತಾರೆ. ಜೊತೆಗೆ ಈ department of law justice parliament affairs ಅಂತ ಒಂದು ಖಾತೆ ಇರ್ತದೆ, ಕಾನೂನು ಸಚಿವಾಲಯ ಅಂತ ಹೇಳ್ತೀವಿ. ಈಗ ಕಾನೂನು ಸಚಿವಾಲಯ ಇದೆಯಲ್ಲ, ಅಡ್ವೊಕೇಟ್ ಜನರಲ್ ಅನ್ನ ಅಪಾಯಿಂಟ್ಮೆಂಟ್, ಅಡ್ವೊಕೇಟ್ ಜನರಲ್ ಅಪಾಯಿಂಟ್ಮೆಂಟ್ ಈ ಸಚಿವಾಲಯ ಲಿಸ್ಟನ್ನು ಇವರು ಕಳಿಸುತ್ತೆ ಲೆಫ್ಟಿನೆಂಟ್ ಗವರ್ನರ್. ಲೆಫ್ಟಿನೆಂಟ್ ಗವರ್ನರ್ ಅವರು ತೀರ್ಮಾನ ಮಾಡಬೇಕು ಯಾರು ಇರಬೇಕು ಅಡ್ವೊಕೇಟ್ ಜನರಲ್ ಅಂತ. ಯಾಕೆ ಈ ವ್ಯವಸ್ಥೆ ಮಾಡಲಾಗಿದೆ? ಯಾಕೆ ಈ ವ್ಯವಸ್ಥೆ ಮಾಡಿದ ಮಾಡಲಾಗಿದೆ ಅಂದರೆ, ಇವತ್ತು ಪಶ್ಚಿಮ ಬಂಗಾಳದಲ್ಲಿ ಏನು ನಡೀತಾ ಇದೆ? ಪಶ್ಚಿಮ ಬಂಗಾಳದಲ್ಲಿ ಅಲ್ಲಿಯ ವಿಧಾನಸಭೆಯಲ್ಲಿ ಕೂತ್ಕೊಂಡು ಅಲ್ಲಿರುವಂಥ ಮಮತಾ ಬೇಗಂ ಏನಿದ್ದಾರೆ, ಸಿ ಬಿ ಐ ಅವರೇ ಇಲ್ಲಿ ಕಾಲಿಡ್ಕೂಡ್ದು ಅಂತ ಹೇಳ್ತಾರೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ನಮ್ಮ ಅನುಮತಿಯನ್ನು ತೆಗೆದುಕೊಂಡು ನಮ್ಮ ರಾಜ್ಯದ ಒಳಗಡೆ ಬರಬೇಕು ಅಂತ ಹೇಳ್ತಾರೆ. ಭಾರತದ ವ್ಯವಸ್ಥೆ ಎಷ್ಟು ಸಮಗ್ರವಾಗಿರುವಂಥ ಸಮಷ್ಟಿ ಪ್ರಜ್ಞೆಯಿಂದ ಕೂಡಿರುವುದು ಅಂದರೆ ಇಬ್ಬರ ಮಧ್ಯೆ ಸೌಹಾರ್ದತೆಯೊಂದಿಗೆ ನಡೆಯುವಂಥದ್ದು ಇದು.
ಆದರೆ ಒಬ್ಬ ಮುಖ್ಯಮಂತ್ರಿ ಯಾವ ರೀತಿ ತೀರ್ಮಾನ ತಗೋತಾರೆ ಅಂದ್ರೆ, ಸಿ ಬಿ ಐ ನನ್ನ ರಾಜ್ಯಕ್ಕೆ ಬರೋದು ಬೇಡ, ನನ್ನ ಅನುಮತಿ ಪಡಿಬೇಕು ಅಂತಾರೆ. ಅನುಮತಿ ಕೇಳಿದ ತಕ್ಷಣ ಅನುಮತಿಯನ್ನು ಕೊಡೋದಿಲ್ಲ, ಇಲ್ಲ ನಿಮ್ಗೆ ಅನುಮತಿಯನ್ನು ಕೊಡೋದಿಲ್ಲ ಅಂತ ಹೇಳ್ತಾರೆ. ಹೀಗಿರುವಾಗ ನಾಳೆ ಜಮ್ಮು ಕಾಶ್ಮೀರದಲ್ಲಿ ಈ ರೀತಿ ಆದಾಗ ಕೇಂದ್ರಾಡಳಿತ ಒಳಗಡೆ ಬಂದು ಪ್ರವೇಶ ಮಾಡೋದು ಹೇಗೆ? ನೀವು ರಾಷ್ಟ್ರಪತಿ ಆಡಳಿತ ಹೇರಿ ಅಂತ ಹೇಳ್ತೀರಿ. ರಾಷ್ಟ್ರಪತಿ ಆಡಳಿತವನ್ನು ಎಷ್ಟು ದಿವಸ ಹೇರ್ಬೋದು ನೀವು? ರಾಷ್ಟ್ರಪತಿ ಆಡಳಿತವನ್ನು ಕೇವಲ ಮತ್ತು ಕೇವಲ ಆರು ತಿಂಗಳು ಮಾತ್ರ ಹೇರಕ್ಕೆ ಸಾಧ್ಯ. ಅಲ್ಲಿವರೆಗೂ ಯಾವ ಸರ್ಕಾರ ಬಿದ್ದೋಗಿರುತ್ತೋ, ಈಗ ಉದಾಹರಣೆಗೆ ನಾವು ಪಶ್ಚಿಮ ಬಂಗಾಳದಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ಹೇರ್ತೇವೆ ಅನ್ಕೊಳ್ಳಿ. ಮಮತಾ ಬೇಗಮು ಆರು ತಿಂಗಳ ಕಾಲ ನಿರಂತರವಾಗಿ ಒಂದು ನರೇಟಿವ್ ಸೃಷ್ಟಿ ಮಾಡ್ತಾರೆ. ಏನಂತ? ನಮ್ಮ ಜ ಜನರಿಂದ ಚುನಾಯಿತರಾದಂಥ ಸರ್ಕಾರವನ್ನ, ಬಹುಮತದ ಸರ್ಕಾರವನ್ನ ಕೇಂದ್ರ ಸರ್ಕಾರ ನಿರಂಕುಶ ಪ್ರಭುತ್ವದಿಂದ ಈ ರೀತಿ ಸರ್ವಾಧಿಕಾರದಿಂದ ನಮ್ಮ ಸರ್ಕಾರವನ್ನು ಕೆಡವಿದೆ, ಆದ್ದರಿಂದ ನಮ್ಮನ್ನು ರೀ ಎಲೆಕ್ಟ್ ಮಾಡಿ ಅಂತ ಎಲ್ಲಾ ಊರುಗಳಿಗೆ ಓಡಾಡ್ಲಿಕ್ಕೆ ಶುರು ಮಾಡ್ತಾರೆ. ಮತ್ತೆ ಚುನಾವಣೆ ಆದ್ಮೇಲೆ ಮತ್ತೆ ಅವರೇ ಆಯ್ಕೆ ಆಗ್ತಾರೆ. ಅದೇ ಸ್ಥಿತಿ ಜಮ್ಮು ಕಾಶ್ಮೀರಕ್ಕೆ ಬರಬಾರದು ಅಂದರೆ ಅಲ್ಲಿರುವಂಥ ಹೊಸ ಏನು ವಿಧಾನಸಭೆಯಲ್ಲಿ ಬರುವಂಥ ಎಮ್ ಎಲ್ ಎಗಳಿರ್ತಾರೆ, ಅವರು ನಾಳೆ ಅರಾಜಕತೆಯನ್ನು ಸೃಷ್ಟಿ ಮಾಡಬಾರದು ಮತ್ತು ಜಮ್ಮು ಕಾಶ್ಮೀರದ ಸಹಜ ಸ್ಥಿತಿಗೆ ತೊಂದರೆ ಆಗುವಂಥ ಮಾರಕವಾದಂಥ ಕೃತ್ಯ ನಡೀಬಾರದು ಅನ್ನುವಂಥ ಮುಂಜಾಗರೂಕತೆಯಿಂದ ಈಗ ಕೊಡ್ತಾ ಇರುವಂಥ ಪರಮಾಧಿಕಾರ ಅಲ್ಲಿಯ ಲೆಫ್ಟಿನೆಂಟ್ ಗವರ್ನರ್ಗೆ, ಉಪರಾಜ್ಯಪಾಲರಿಗೆ. ಇದು NarendraModi ಮತ್ತು ಅಮಿತ್ ಶಾ ಅವರ ತಂತ್ರಗಾರಿ ಕುತಂತ್ರ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ದಾರೆ. ಜೊತೆಗೆ ಮೆಹಬೂಬಾ ಮುಫ್ತಿ ಹೇಳಿದ್ದಾರೆ, ಒಮರ್ ಅಬ್ದುಲ್ಲಾ ಹೇಳಿದ್ದಾನೆ, ಇವರೆಲ್ಲ ಹೇಳೋರೆ. ಸರ್ಕಾರ ಈಗ NarendraModi ಅವ್ರದ್ದು ಅಮಿತ್ ಶಾ ಅವ್ರದ್ದು ಇದೆ, ನಾಳೆ ಬೇರೆ ಸರ್ಕಾರ ಬರುತ್ತಲ್ಲ, ಅವ್ರಿಗೂ ಇದೇ ಪವರ್ ಇರುತ್ತಲ್ವ, ಅವಾಗ ಅವ್ರು ಲೆಫ್ಟಿನೆಂಟ್ ಗವರ್ನರೇ ಬಂದು ಕೂತಿರ್ತಾರೆ. ಈಗ ManojSinha ಇದ್ದಾರೆ, ನಾಳೆ ಕೇಂದ್ರ ಯಾವ ಸರ್ಕಾರ ಇರುತ್ತೋ ಅವ್ರದ್ದೇ ತಾನೇ ಅಲ್ಲಿ ಅಲ್ಲಿ ಬರೋ ಲೆಫ್ಟಿನೆಂಟ್ ಗವರ್ನರ್ ಬಂದು ಕೂತಿರ್ತಾರೆ, ರಾಷ್ಟ್ರಪತಿಗಳೇ ಕಳಿಸ್ತಾರೆ ತಾನೇ. ಹಾಗಿರುವಾಗ ರಾಜ್ಯದ ಹಿತದೃಷ್ಟಿಯಿಂದ ಮತ್ತು ರಾಷ್ಟ್ರದ ಹಿತದೃಷ್ಟಿಯಿಂದ ಇಂಥ ಅಮೆಂಡ್ಮೆಂಟ್ಗಳನ್ನು ಮಾಡಬೇಕು. ಒಂದು section number seventy nine of two thousand nineteen act ಪ್ರಕಾರ ತಿದ್ದುಪಡಿಯನ್ನು ತರಲಾಗಿದೆ. ಎರಡನೇದು ರೂಲ್ ನಂಬರ್ ಫಾರ್ಟಿ ಟು ಇದ್ದದನ್ನು ಫಾರ್ಟಿ ಟು ಎ ಮಾಡಲಾಗಿದೆ. ತನ್ಮೂಲಕ ಏನು ಮಾಡಿದ್ದಾರೆ, ಈ ಪ್ರಿಸನ್ ಏನಿದೆಯಲ್ಲ, prison department, F S L ಮತ್ತು ಪ್ರಾಸಿಕ್ಯೂಷನ್, ಇದರ ಡೈರೆಕ್ಟ್ರೇಟ್ ಏನಿದೆ, ಆ ಮೂರು ಡೈರೆಕ್ಟ್ರೇಟ್ ಕೂಡ ಇನ್ಮೆನ್ ಇನ್ನು ಮುಂದೆ ಲೆಫ್ಟಿನೆಂಟ್ ಗವರ್ನರ್ ಅವರ ನಿಯಂತ್ರಣಕ್ಕೆ ಬರಲಿದ್ದಾವೆ. ಚೀಫ್ ಸೆಕ್ರೆಟರಿ ಎಲ್ಲ ನೋಡ್ಕೋತಾ ಇರ್ತಾರೆ, ವಿಧಾನಸಭೆಯಲ್ಲಿ ಮಂಡನೆ ಮಾಡುವಂಥದ್ದು, ಸಚಿವ ಸಂಪುಟ, ಎಲ್ಲ ರೀತಿಯದಾದಂಥ ಸಂವಿಧಾನಾತ್ಮಕ ಎಲ್ಲ ಚಟುವಟಿಕೆಗಳು ನಡೀತವೆ. ಆದರೆ ಮನೆಗೊಬ್ಬ ಯಜಮಾನ ಎನ್ನುವ ಹಾಗೆ ಲೆಫ್ಟಿನೆಂಟ್ ಗವರ್ನರ್ಗೆ ಪರಮಾಧಿಕಾರವನ್ನು ಕೊಡಲಾಗಿದೆ. ಒಂದು ಸರ್ಕಾರ ಹೇಗಿರಬೇಕು ಮತ್ತು ಒಂದು ಸರ್ಕಾರದ ಆಲೋಚನಾ ಶೈಲಿ ಹೇಗಿರಬೇಕು ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆ ನಿದರ್ಶನ ನಮ್ಗೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಇದು ನೀವು ವ್ಯಕ್ತಿಗತವಾಗಿ ನೋಡೋದಲ್ಲ, ನರೇಂದ್ರ ಮೋದಿಗೆ ಏನು ಲಾಭ, ಅಮಿತ್ ಶಾಗೆ ಏನು ಲಾಭ, B J P N D A ಸರ್ಕಾರಕ್ಕೆ ಏನು ಲಾಭ, ನಾಳೆ ಆಯ್ಕೆ ಆಗಿ ಬರೋರೆಲ್ಲ ಪಪೆಟ್ಸ್ ಆಗಿಬಿಡ್ತಾರೆ, ಬೆದರು ಬೊಂಬೆ ಆಗ್ತಾರೆ, ಈ ರೀತಿ ಆಲೋಚನೆ ಮಾಡೋದಲ್ಲ. ರಾಷ್ಟ್ರದ ಹಿತದೃಷ್ಟಿಯಿಂದ ಆಲೋಚನೆ ಮಾಡಿದಾಗ ತೆಗೆದುಕೊಂಡಿರುವ ತೀರ್ಮಾನ ಎಕ್ದಮ್ ಬರೋಬ್ಬರಿ ಇದೆ ಅಂತ ಯಾರಿಗಾದರೂ ಅನ್ಸುತ್ತೆ. ಹೌದಾ ಅಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.